ದಸರಾ ಹಬ್ಬದ ನಿಮಿತ್ತ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ಲಭ್ಯ ಬಟ್ಟೆ ಸೀರೆ ಚಿಕ್ಕ ಮಕ್ಕಳ ಬ್ರಾಂಡೆಡ್ ಶರ್ಟ್ಗಳಾದ ರಾಮರಾಜ್ ಅಲೆನ್ಸಲಿ ಜೀನ್ಸ್ ಪ್ಯಾಂಟ್ಗಳಿರಲಿ ಖರೀದಿಸಿ ಭಾರಿ ರಿಯಾಯಿತಿ ಪಡೆಯಿರಿ ಇದು ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ನಿಮಗಾಗಿ ಭಾರಿ ರಿಯಾಯಿತಿ ನೀಡಿದೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಗುರುಮೂರ್ತಿ ಶಿವಮೊಗ್ಗ ಬಣದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನೆಯು ಸಮಾಜದಲ್ಲಿ ಹಿಂದುಳಿದ ಜನರಿಗೆ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತಾ ಬಂದಿದೆ ಇವತ್ತು ಮುಡಲಿಕೆಯಲ್ಲಿ ನೂತನವಾಗಿ ಆರಂಭಗೊಂಡ ಸಂಘಟನೆಯ ಪದಾಧಿಕಾರಿಗಳು ತಮ್ಮ ಸುತ್ತಮುತ್ತಲಿನ ಬಡವರ ಏಳಿಗೆಗಾಗಿ ಶ್ರಮಿಸಬೇಕೆಂದು ಸಂಘಟನೆಯ ರಾಜ್ಯ ಸಂಘಟನಾ ಸಂಚಾಲಕ ಸತ್ಯಪ್ಪ ಕರವಾಡಿ ಅವರು ಹೇಳಿದರು ಶನಿವಾರದಂದು ಮುಡಲಗಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಜರುಗಿದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸ್ಥಾಪಿತ ಗುರುಮೂರ್ತಿ ಶಿವಮೊಗ್ಗ ಬಣದ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಮೂಡಲಗಿ ತಾಲೂಕಾ ಎಸ್ ಸಿ ಎಸ್ಟಿ ಹಾಗೂ ಅಲ್ಪಸಂಖ್ಯಾತರ ಶಾಖಾ ಘಟಕ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಆಯ್ಕೆಯ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದ್ರು ಯಾವ್ದೋ ಕಾರ್ಯಕ್ರಮ ಮಾಡಕೈತಿದ್ರು ಯಾವ್ದಾದ ವಿರುದ್ಧ ಪ್ರತಿಭಟನೆ ಮಾಡಕೈತ್ರೆ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮಗೆ ಕೈ ಕೈ ತಾವುಗಳು ಸಹಕಾರ ನೀಡಬೇಕೆಂಬುದಾಗಿ ಕೇಳಿಕೊಂಡು ಇಷ್ಟೊಂದು ಅಲ್ಪಸಂಖ್ಯಾತರು ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದಕ್ಕಾಗಿ ನಮಗೆ ತುಂಬಾ ಸಂತೋಷವೆನಿಸಿ ಮುಂದಿನ ದಿನಗಳಲ್ಲಿ ತಮ್ಮ ಇನ್ನೋರ್ವ ಸಂಘಟನೆಯ ರಾಜ್ಯ ಸಂಘಟನಾ ಸಂಚಾಲಕ ರಮೇಶ್ ಎಸ್ ಮಾಧರ್ ಮಾತನಾಡಿ ಸಂಘಟನೆಯ ತಾಲೂಕಿನ ಪದಾಧಿಕಾರಿಗಳು ಸಂಘಟನೆಯ ಹೆಸರನ್ನ ದುರುಪಯೋಗ ಪಡಿಸಿಕೊಳ್ಳದೆ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಜನಪರ ಕಾರ್ಯ ಕೈಗೊಳ್ಳಬೇಕು ಎಂದರು ಇವತ್ತು ಹಿಂದೂ ಇರ್ಬೋದು ಮುಸಲ್ಮಾನ್ ಇರ್ಬೋದು ಕ್ರೈಸ್ತ ಇರ್ಬೋದು ಸಿಖ್ ಇರ್ಬೋದು ಇನ್ನೂ ಹಲವಾರು ಜನಾಂಗದ ಅವ್ರನ್ನ ಸೇರ್ಕೊಂಡು ಇವತ್ತು ಭಾರತ ದೇಶದಲ್ಲಿ ತನ್ನದೇ ಆದಂತ ಒಂದು ಯಾಕಂತಂದ್ರೆ ಬೇರೆ ದೇಶಕ್ಕೆ ಪೊಲೀಸರ ನಮ್ಮ ಭಾರತ ದೇಶದಲ್ಲಿ ಅವರವರ ಧರ್ಮವನ್ನ ಅವರವ್ರ ಪಾಲನೆ ಮಾಡಬಹುದು ಅವರವರ ಧರ್ಮವನ್ನು ಅವರವರು ಆಚರಣೆ ಮಾಡಬಹುದು ಅಂತ ಹೇಳಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದು ಸ್ವತಂತ್ರ ಇವತ್ತು ರಮೇಶ್ ನಾಗರದಂತಂದ್ರ ಅವರು ಅವ್ರಲ್ಲಿ ಇಷ್ಟ ಇರಲಿಲ್ಲ ಅಂದ್ರೆ ಮುಸ್ಲಿಂ ಧರ್ಮವನ್ನು ಸೇರ್ಕೋಬಹುದು ಅಂತೇಳಿ ಸಂವಿಧಾನವನ್ನು ಪಟ್ಟಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ತಂದ್ರೆ ಅವನು ಮುಸ್ಲಿಂ ಧರ್ಮದಲ್ಲಿ ಎಣ್ಣೆ ಆತಂದ್ರೆ ಹಿಂದೂ ಧರ್ಮಕ್ಕೆ ಹೋಗ್ಬೋದು ಅದು ಬಾಬಾ ಸಾಹೇಬ್ ಇರ್ಬೋದು ಅಂತ ದಿಸೆಯಲ್ಲಿ ಹಲವಾರು ಕೆಲವೊಂದು ಕಾರಣದ ಕೈಗೆ ಇರ್ಬೋದು ಕೆಲವೊಂದು ಸಂಘಟನೆ ಅವರು ಇರ್ಬೋದು ಈ ಭಾರತ ದೇಶದಲ್ಲಿ ಆ ಧರ್ಮವನ್ನು ಆಚರಣೆ ಮಾಡಬಾರ್ದು ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡಬಾರ್ದು ಇವ್ರ ಜಯಂತಿಯನ್ನು ಆಚರಣೆ ಮಾಡಬಾರ್ದು ಅಂತ ರಾಜ್ಯದ ಮತ್ತು ದೇಶದ ವ್ಯವಸ್ಥೆಯನ್ನು ಅಡವಡಿಸುವ ನಿಟ್ಟಿನಲ್ಲಿ ಜಾತಿ ಜಾತಿಗಳಲ್ಲಿ ಜ್ವರ ಹಚ್ಚಿ ರಾಜಕಾರಣ ಮಾಡುವಂತ ಕೆಲವೊಂದು ಸಂದರ್ಭಗಳು ನಮ್ಮನ್ನು ಒಡತಕ್ಕಂತಾರವನ್ನು ಮಾಡ್ತಾ ಇದ್ದಾರೆ ಮುಡಲ್ಗಿ ಸಿಪಿಐ ಶ್ರೀಶೈಲ್ ಬ್ಯಾಕೋಡ್ ಪುರಸಭೆ ಮುಖ್ಯಾಧಿಕಾರಿ ತುಕಾರ ಮಾದರ್ ಮಾತನಾಡಿದ್ರು ಸಂಘಟನೆ ಮಾಡುವ ಉದ್ದೇಶ ಏನಪ್ಪ ಒಳ್ಳೆ ಕಾರ್ಯಗಳನ್ನ ಮರಕ ಸಂಘಟನೆಯನ್ನ ಉದ್ಘಾಟನೆ ಮಾಡ್ತಾರೆ ಎಲ್ಲರೂ ಅದನ್ನ ನೆಕ್ಸ್ಟ್ ಫಾಲೋಅಪ್ ಮಾಡ್ಕೊಂಡು ನಮ್ದೆಲ್ಲ ಕರ್ತವ್ಯ ಆಗುತ್ತೆ ಮಾಡಿರೋದು ಬಾಳ ದುರುಪಯೋಗ ಆಗ್ಬಾರ್ದು ಸಂಘಟನೆ ಹೆಸರು ಹೇಳ್ಕೊಂಡು ಕೆಲವೊಬ್ರು ಇಲ್ಲ ನಾವು ಸಂಘಟನೆಯಲ್ಲಿ ಇದೀವಿ ನಾವು ಸಂಘಟಕರಿದ್ದೀವಿ ಅಂತೇಳಿ ನಮ್ದು ಕಾನೂನಿನ ಪ್ರಕಾರ ಏನ್ ಕಾನೂನು ಚೌಕಟ್ಟಿನಲ್ಲಿ ಏನ್ ಕೆಲಸ ಮಾಡಬೇಕು ಅದೇ ರೀತಿಯಾಗಿ ಕೆಲಸ ಮಾಡ್ತಾ ಇರ್ಬೇಕು ಅದರಿಂದ ಯಾರು समुदाय आरोग्याधिकारी डॉक्टर भारती कोणे संघटना संचालक रफीक बोकरे, जिला संचालक परशुराम वंटमूरी सुनंदा ला लालसाब सैयद, जिला अल्पसंख्यात संचालक बिजापुर, तालुका अल्पसंख्यात संचालक सैयद मंटूर का अलसंख्यात कार्यदर्शी हसन साहब मुगुटखा खजाची महबूब जमादार संघटना संचालक उस्मा उपस्थित उपस्थितर